ಕಾಳಸಂತೆ ತಪ್ಪಿಸಲು ಇಂದಿರಾ ಕಿಟ್ ವಿತರಣೆ. ನಗರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆ ಸಚಿವ ಕೆ ಎಚ್ ಮುನಿಯಪ್ಪ. ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಅದನ್ನು ತಡೆಗಟ್ಟುವ ಉದ್ದೇಶದಿಂದಲೇ ಮುಂದಿನ ತಿಂಗಳಿಂದ ಸರ್ಕಾರ ಇಂದಿರಾ ಕಿಟ್ ವಿತರಿಸಲು ನಿರ್ಧರಿಸಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆ ಸಚಿವ ಕೆ ಎಚ್ ಮುನಿಯಪ್ಪ ಅವರು ತಿಳಿಸಿದರು. ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರ ಗೃಹ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಮ್ಮನ್ನು ಭೇಟಿಯಾಗಿ ಕೇಳಲಾದ ಪ್ರಶ್ನೆಗಳ ಸುದ್ದಿಗಾರರ ಪ್ರಶ್ನೆಗಳಿಗೆ ಅವರು ಪ್ರತಿಕ್ರಿಯೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಫ್ಸರ್ ಮಿಯಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಉಮೇಶ್ ಜಮ್ಗಿ, ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷ ಓಂಕಾರ್ ತುಂಬಾ ಮತ್ತು ಪ್ರಮುಖರಾದ ವಿಜಯಕುಮಾರ್ ನಾತೆ, ಪ್ರಭುರಾವ್ ತಳಮಡ್ಗಿ, ಅಶೋಕರಾಜ್ ಕಟ್ಟಿ, ಲಕ್ಷ್ಮಣರಾವ್ ಬುಳ್ಳಾ ಸೇರಿದಂತೆ ಪಕ್ಷದ ವಿವಿಧ ಹಂತದ ಮುಖಂಡರು ಇದ್ದರು.
ಅದಕ್ಕೆ ನಾವೇನು ಮಾಡೋಕ್ಕೆ ಹೋಗಿದ್ದಿಲ್ಲ,
ಸರ್, ನಿಮ್ಮ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಅಕ್ಕಿ ಕಾಳು ಸರ್ಕಾರನೂ ಬಡವರಿಗೆ ಅಕ್ಕಿ ಕೊಡ್ತಾ ಇದ್ದೀರಿ, ಅಕ್ಕಿ ಕಾಳು ಸಂತೆಯನ್ನು ನಿಲ್ಲಿಸ್ಲಕ್ಕಾಗ್ತಾ ಇಲ್ಲಲ್ಲ. ಮತ್ತೊಂದು
ನಿಲ್ಲಿಸಿದ್ದೀವಿ. ಈಗ ಶೀಘ್ರದಲ್ಲೇ ಒಂದೆರಡು ತಿಂಗಳಲ್ಲಿ, ಜನವರಿ ಇಲ್ಲ ಫೆಬ್ರವರಿಯಲ್ಲಿ ಅಕ್ಕಿ ಹೆಚ್ಚಾಗಿದ್ದರಿಂದ ಏನು ಸಿದ್ದರಾಮಯ್ಯನವರು ಮತ್ತು ಪರಮೇಶ್ವರ್ ಅವರು ಅಧ್ಯಕ್ಷರಾಗಿ ಒಂದು ತೀರ್ಮಾನವನ್ನು ಕೊಟ್ಟಿದ್ದರು. ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅನ್ನೋ ಮಾತನ್ನು ನಡ್ಕೊಂಡಿದ್ವಿ, ನುಡಿದಂತೆ ನಡೆದ್ವಿ. ಆದರೆ ಅಕ್ಕಿ ಸದುಪಯೋಗ ಆಗಲಿಲ್ಲ ಅಂತ ಯೋಚನೆ ಮಾಡಿ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಕೊಡೋದು ನಿರ್ಣಯ ಆಗಿದೆ ಕ್ಯಾಬಿನೆಟಲ್ಲಿ. ಬಹುತೇಕ ಇನ್ನೊಂದು ತಿಂಗಳಲ್ಲಿ ಅದು ಚಾಲೂಗೆ ಬರ್ತದೆ. ಅದರಿಂದ ಪೌಷ್ಟಿಕ ಆಹಾರ ಮನೆ ಮನೆಗೂ ಸೇರುವಂಥದ್ದಾಗಿದೆ. ಅದು ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಸರ್ಕಾರ ಅದರ ಮುಖಾಂತರ ಒಳ್ಳೇದಾಗ್ತದೆ ಎಲ್ರಿಗೂ ಅನ್ನೋದನ್ನ ಈ ಸಂದರ್ಭದಲ್ಲಿ ಪೌಷ್ಟಿಕ ಮಕ್ಕಳಿಗೆ, ಆ ತಾಯಂದಿರಿಗೆ ಆ ಮನೆಯಲ್ಲಿ ಸಿಕ್ಕುವಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ.
ನ
ಅದರಿಂದ ಸದುಪಯೋಗ.
ಸರ್, ಸಂಕ್ರಾಂತಿ ನಂತರ ಮುಖ್ಯಮಂತ್ರಿ.
ದ್ವೇಷ ಭಾಷಣ ದ್ವೇಷ ಭಾಷಣ ಒಂದು ವರ್ಗಕ್ಕೆ, ಒಂದು ಪಕ್ಷಕ್ಕೆ ಅಲ್ಲ, ಎಲ್ಲರಿಗೂ ಅನ್ವಯಿಸ್ತದೆ. ಯಾರಾದರೂ ಅಂಥದ್ದು ಮಾಡಿದಾಗ ಅದು ಯಾರಿಗೂ ಕೂಡ ಅನಾನುಕೂಲ ಆಗಬಾರ್ದು, ವ್ಯಕ್ತಿಗತವಾಗಿ ಅಪಮಾನ ಆಗಬಾರ್ದು, ಅಗೌರವ ಆಗಬಾರ್ದು ಅಂತ ಮಾಡಿದ್ದಾರೆ.
ಅದು ಇಡೀ ರಾಜ್ಯದ ಜನರಿಗೆ ಅಪ್ಲೈ ಆಗ್ತದೆ, ಒಂದು ಪಕ್ಷಕ್ಕೆ ಆಗಲ್ಲ ಅನ್ನೋದನ್ನ ಬಿಜೆಪಿಯವರು ಅರ್ಥ ಮಾಡಿ. ಒಂದು ವೇಳೆ ಕಾಂಗ್ರೆಸ್ನವರ ಕಡೆಯಿಂದ ಅಂಥದ್ದಾದಾಗ ಅವ್ರಿಗೂ ಕಾನೂನು ಶಿಕ್ಷೆ ಆಗ್ತದೆ.
ಹಾಗಾದರೆ ಅವರು
ಅದು ಕೇವಲ ಒಂದು ಪಕ್ಷಕ್ಕೆ ಸಂಬಂಧ ಇಲ್ಲದಲ್ಲ, ಸಾರ್ವಜನಿಕರಲ್ಲಿ ಸಂಬಂಧವಾದಂಥ ಭಾಷೆಗಳನ್ನು ಮಾತಾಡೋದು, ಅವಹೇಳನ ಮಾಡೋದು, ವ್ಯಕ್ತಿಗೆ ಘನತೆಗೆ ಗೌರವ ಕಡಿಮೆ ಬರುವಂಥ ಕೆಲಸವನ್ನು ಯಾರೂ ಮಾಡಬಾರದು ಅನ್ನೋದಕ್ಕೆ ಈ ಬಿಲ್ಲನ್ನು ತೀರ್ಮಾನ.
ಸರ್, ಈಗ ಸಿದ್
ಬಿಜೆಪಿ ಅವ್ರು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ರಾಜಕೀಯವಾಗಿ ಅವ್ರು ಮಾತಾಡ್ತಾರೆ, ಅದಕ್ಕೆ ನಾನು ಹೆಚ್ಚಿಗೆ ವಿಶ್ಲೇಷಣೆ ಮಾಡೋಕ್ಕೆ ಇಷ್ಟಪಡೋದಿಲ್ಲ.
ಸರ್, ಸಿದ್ದರಾಮಯ್ಯ ಅವರು ಯಾವುದೇ ಸಾಧನೆಗಳು ಮಾಡಿಲ್ಲ, ಯಾರ್ದು ರೆಕಾರ್ಡ್ ಮುರಿದಿಲ್ಲ, ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ರವಿಕುಮಾರ್ ಅವ್ರು ಬಂದಾಗ ಅವ್ರು ಸಾಧನೆ ಮಾಡಿದ್ದು.
ದೇವದಾಸ್ ಅವರ ರಿಪೋರ್ಟಲ್ಲಿ ಒಂದು ಅಲೆಮಾರಿ ಸಮುದಾಯಗಳು, ಒಂದು ಶೋಷಿತರಲ್ಲಿ ಶೋಷಿತ ಆಗಂತ ಎಡಗೈ ಸಮಾಜ ಅಂತ ಹೇಳಿದರು. ಆದರೆ ಎಲ್ಲ ಸಮಾಜಕ್ಕೂ ಕೂಡ, ಅವರು ಚಲವಾದಿ ಸಮಾಜ ಆಗಲಿ, ಮಾದಿಗ ಸಮಾಜ ಆಗಲಿ, ಅಲೆಮಾರಿ ಆಗಲಿ, ಬೋವಿ ಆಗಲಿ, ಲಂಬಾಣಿ ಆಗಲಿ, ಕೊರಮ ಕೊರಚ ಆಗಲಿ, ಅವರೆಲ್ಲರಿಗೂ ಕೂಡ ಅವರ ಜನಸಂಖ್ಯೆ ಆಧಾರದ ಮೇಲೆ ನ್ಯಾಯ ಕೊಟ್ಟಿದ್ದೀವಿ. ಅದರಿಂದ ಎಲ್ರಿಗೂ ಒಳ್ಳೇದಾಗಿದೆ. ಯಾರು ಇಲ್ಲಿವರೆಗೂ ಸಿಗ್ತಾ ಇರಲಿಲ್ಲ ಅವ್ರಿಗೆ ಸಿಕ್ಕುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಾಡಿದ್ದೇವೆ. ಅದರಿಂದ ಎಲ್ಲರಿಗೂ ಕೂಡ ನ್ಯಾಯ ಸಿಗ್ತದೆ ಅಂತ ಒಂದು ತೀರ್ಮಾನ ಬಹುತೇಕ ಮೂವತ್ತೈದು ನಲವತ್ತು ವರ್ಷದಲ್ಲಿ ಒಂದು ಇತಿಹಾಸದ ಪುಟಗಳಲ್ಲಿ ಬರಬೇಕು. ಕಾಂಗ್ರೆಸ್ ಸರ್ಕಾರ ಇಂಥ ಅತ್ಯುತ್ತಮವಾದ ಕೆಲಸ ಮಾಡಿದೆ. ಶತಮಾನಗಳಿಂದ ವಂಚಿತರಾಗಿದ್ದಂಥ ಜನಕ್ಕೆ ಇವತ್ತು ನ್ಯಾಯ ಕೊಟ್ಟಿದ್ದಾರೆ. ಆದ್ದರಿಂದ ಇದನ್ನು ಸದುಪಯೋಗ ಮಾಡಿಕೊಂಡು ಈ ಶೋಷಿತ ಸಮಾಜಗಳು ಮುಂದೆ ಬರಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ವಿಶೇಷವಾಗಿ ನನಗೆ ನಮ್ಮ ರಾಜಶೇಖರ್ ಪಾಟೀಲ್ ಅವ್ರ ತಂದೆಯವರು ತುಂಬಾ ಆಪ್ತರು. ಇಲ್ಲಿ ಬಂದರೆ ಈ ಮನೆಯಲ್ಲೇ ಊಟ ಮಾಡಬೇಕು, ಅವರ ಜೊತೆಯಲ್ಲಿ ಇರಬೇಕು. ಅವರು ವಿಧಾನಸಭೆಯಲ್ಲಿ ಮಾತಾಡಿ ಸಮ್ಮತಿಯನ್ನು ಸೂಚಿಸಿ ಸ್ವಾಗತ ಮಾಡಿದ್ದಾರೆ. ಅದೇ ರೀತಿ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವರು, ರವಿಕುಮಾರ್ ಅವರು, ಸಿ ಟಿ ರವಿ ಅವರು, ಭೋಜೇಗೌಡರು, ಇನ್ನ ಸಾಕಷ್ಟು ಜನ ವಿರೋಧ ಪಕ್ಷದ ಎಲ್ಲಾ ಸದಸ್ಯರು ಕೂಡ ಅವಿರೋಧವಾಗಿ ಇದನ್ನ ಅನುಮತಿ ಕೊಟ್ಟಿದ್ದಾರೆ. ಬಿಲ್ಲು ಅವಿರೋಧವಾಗಿ ತೀರ್ಮಾನ ಆಗಿದೆ ಎರಡು ಸದನದಲ್ಲಿ. ಅದಾದ ಮೇಲೆ ಗೌರವಾನ್ವಿತ ರಾಜ್ಯಪಾಲರಿಗೆ ಕಳಿಸಿದೆ ಸರ್ಕಾರ.
ಅವರು ಯಾವುದೋ ಒಂದು ಕ್ಲಾರಿಫಿಕೇಶನ್ ಕೇಳಿದ್ದಾರೆ. ಕ್ಲಾರಿಫಿಕೇಶನ್ ಏನು ಅಂತ ಮಾಧ್ಯಮದಲ್ಲಿ ಬಂದಿದೆ ಬಿಟ್ಟರೆ ನಮಗೆ ಗೊತ್ತಿಲ್ಲ. ನಾಳೆ ಅದು ಚೀಫ್ ಸೆಕ್ರೆಟರಿ ಅವ್ರಿಗೆ ಬಂದಿರ್ತದೆ. ವಿಚಾರ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಂಬಂಧಪಟ್ಟ ಸಚಿವರಾದಂಥ ಮಹದೇವಪ್ಪನವರು ಮತ್ತು ಮುಖ್ಯಮಂತ್ರಿಗಳು ನಾವು ಎಲ್ಲ ಸೇರಿ, ಗೃಹ ಸಚಿವರಿದ್ದಾರೆ, ಎಲ್ಲ ಒಟ್ಟಿಗೆ ಕಾನೂನು ಸಚಿವರು, ಅದರಲ್ಲಿ ಏನಿದೆ ಅವ್ರು ಏನು ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಅದನ್ನು ಸರಿತೂಗಿಸಿ ಮತ್ತೆ ಗವರ್ನರ್ ಕಳಿಸಿಕೊಡ್ತೀವಿ. ಎರಡೂ ಸದನದಲ್ಲಿ ಅವಿರೋಧವಾಗಿ ತೀರ್ಮಾನ ಆಗಿರೋದ್ರಿಂದ ಅದಕ್ಕೇನು ತೊಂದರೆ ಆಗೋದಿಲ್ಲ. ಕ್ಲಾರಿಫಿಕೇಶನ್ನ ಏನಿದೆ ಅದನ್ನು ಸರಿಪಡಿಸಿ ಕಳಿಸಿಕೊಡ್ತೀವಿ, ಅದು ಆಗ್ತದೆ. ಅದರಿಂದ ಇವತ್ತು ಸಮಾನತೆ ಬಸವಣ್ಣವರ ಚಿಂತನೆ, ಕ್ರಾಂತಿಕಾರಿ ಬಸವಣ್ಣವರು ಅಂದು ಚಿಂತನೆ ಮಾಡಿದರು. ಸಮಾಜದಲ್ಲಿ ಸಮಾನತೆಯನ್ನು ಕಂಡುಕೊಳ್ಬೇಕು, ಎಲ್ಲ ವರ್ಗದ ಜನ ಸಮಾನವಾಗಿ ಬಾಳಿ ಬದುಕಬೇಕಂತ ಒಂದು ಕನಸನ್ನು ಕಂಡಿದ್ದರು ಮಾನವತಾ ಸಮಾಜಿ ಮಹಾನ್ ಚೇತನ ಬಸವಣ್ಣವರು. ಆ ಕಾರ್ಯಕ್ರಮ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ನೂರ ಒಂದು ಜಾತಿಗೂ ಕೂಡ ಸಮವಾಗಿ ಆ ಜನಸಂಖ್ಯೆ ಆಧಾರದ ಮೇಲೆ
ಸರ್ಕಾರ ಮತ್ತೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರ ಬಂದ ನಂತರ ಮೊದಲನೇ ಮೀಟಿಂಗ್ ಅಲ್ಲಿ ಜಾರಿ ಮಾಡ್ತೀನಿ ಅಂತ ಆದೇಶ ಆಶ್ವಾಸನೆ ಕೊಟ್ಟಿದ್ರು, ಮಾಡ್ಲಿಲ್ಲ ಅಂತ ಹೇಳ್ಕೊಂಡು ಆರೋಪ ಮಾಡ್ತಾ ಇದ್ದಾರೆ.
ಮಾಡಿದ್ದೀವಲ್ಲ.
ಇಲ್ಲ, ಏಪ್ರಿಲ್ನಲ್ಲಿ ಜಾರಿ ಮಾ ಏಪ್ರಿಲ್ನಲ್ಲಿ ಆದೇಶ ಆದ್ರೂ ಕೂಡ ಸರ್ಕಾರ ಈ ಬಗ್ಗೆ ಅಸಡ್ಡೆ ಧೋರಣೆ ತೋರ್ತಾ ಇದೆ ಅಂತ.
ಮೀಸಲಾತಿ ಬೆಳಗಾಂ ಅಧಿವೇಶನದಲ್ಲಿ ಎರಡೂ ಸದನದಲ್ಲಿ ಬಿಲ್ ಪಾಸಾಗಿದೆ. ಗವರ್ನರ್ ಅವರಿಗೆ ಹೋಗಿತ್ತು. ಗವರ್ನರು ಅದನ್ನ ಸಂತಕ ಹಾಕಿ ಕಳಿಸ್ಬೇಕಾಗಿತ್ತು. ಸಣ್ಣ ಕ್ಲಾರಿಫಿಕೇಶನ್ ಕೇಳಿದ್ದಾರೆ, ಕ್ಲಾರಿಫಿಕೇಶನ್ ಮಾಡಿ ಕಳಿಸ್ತೀವಿ. ಆಗಿದೆ, ಹಾಗೆ ಜಾರಿಯಲ್ಲಿ ಇದೆಯಲ್ಲ. ನಮ್ಮ ಸರ್ಕಾರ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಇವರೆಲ್ಲ ಮಂತ್ರಿಗಳಿದ್ರು. ಇವ್ರ ಕೆ ಇವ್ರು ನಾನು ಇವ್ರ ಹತ್ರ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದೆ.
ಸಾಹೇಬರು.
ಆಗ ಬೆಳಗಾವಿ, ಇದೇ ಬೆಳಗಾಂ ಅಧಿವೇಶನದಲ್ಲಿ ಆಂಜನೇಯವರು ಮಂತ್ರಿಗಳಿದ್ರು.
ಹೌದು ಸಾಹೇಬರು.
ಪ್ರಯತ್ನ ಮಾಡಿದೀವಿ ಒಳ ಮೀಸಲಾತಿ ಮತ್ತು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅನ್ನ ಇತಿಹಾಸದಲ್ಲಿ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಈ ಜನಸಂಖ್ಯೆ ಆಧಾರದ ಮೇಲೆ ಮಾಡಿದಂತಹದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಅದಾದ ಮೇಲೆ ಮತ್ತೆ ಇಲ್ಲಿ ಎರಡನೇ ಸಾರಿ ಮುಖ್ಯಮಂತ್ರಿ ಆದಮೇಲೆ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು, ಪಿ ಸಿ ಸಿ ಅಧ್ಯಕ್ಷರು, ಇದೊಂದು ಕೂಡ ಇತಿಹಾಸ. ಮೂವತ್ತೈದು ವರ್ಷಗಳ ಹೋರಾಟ, ಮಾದಿಗ ಸಮುದಾಯ, ಸಂಘ ಸಂಸ್ಥೆಗಳು, ಮಾದಿಗ ಹೋರಾಟ ಸಮಿತಿ, ಮಾದಿಗ ದಂಡೋರ, ಹಲವಾರು ಸಂಘ ಸಂಸ್ಥೆಗಳ ಹೋರಾಟ. ಇದನ್ನ ನಮ್ಮ ಸರ್ಕಾರ ಜಾರಿ ಮಾಡಿದೆ, ಚಾಲ್ತಿಯಲ್ಲಿದೆ. ಬೆಳಗಾವಿ ಅಧಿವೇಶನದಲ್ಲಿ ಎರಡು ಸದನದಲ್ಲಿ ಅವಿರೋಧವಾಗಿ ತೀರ್ಮಾನ ಆಗಿದೆ. ವಿರೋಧ ಪಕ್ಷದ ನಾಯಕರಂತ ಅಶೋಕ್ರವರು.